500 ವರ್ಷದಲ್ಲಿ ಇತ್ಯರ್ಥ ಆಗದೆ ಇರತಕ್ಕಂಥ ಬಾಬ್ರಿ ಮಸೀದಿ ವಿವಾದ, ರಾಮ ಜನ್ಮಭೂಮಿ ಅದನ್ನು ನಿರ್ಮಾಣ ಮಾಡಿ ಭಾಳ ಭವ್ಯವಾಗಿ ಇವತ್ತು ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ ಅಂತಂದರೆ because of Narendra Modi. ಹಸಿವು ಅಂದರೆ ಏನು, ಬಡತನ ಅಂದರೆ ಏನು, ಪ್ರತಿಯೊಂದು ವಿಚಾರವನ್ನು ಭಾಳ ಸೂಕ್ಷ್ಮವಾಗಿ ಗಮನಿಸ್ಕೊಂಡು ಈ ದೇಶಕ್ಕೆ ನಾನು ಏನೋ ಒಂದು ಮಾಡಬೇಕು ಅನ್ನೋ ಒಂದು ಕನಸಿಟ್ಟುಕೊಂಡು ಅವರ ಪ್ರಾಮಾಣಿಕದ ಒಂದು ಪ್ರಯತ್ನ ಇವತ್ತು ಪ್ರಧಾನಮಂತ್ರಿ ಹುದ್ದೆ ತನಕ ತಗೊಂಡು ಬಿಟ್ಟಿದೆ ಅಂತ ನಾನು ಎದೆ ತಟ್ಕೊಂಡು ಹೇಳ್ತೀನಿ ಸರ್. ದೇಶ ಸೇವೆ ಮಾಡಬೇಕು ಅಂತ ಪ್ರತಿಯೊಬ್ಬರು ಕನಸು ಕೊಡಬೇಕು. ಎಲ್ಲರೂ ಕೂಡ ಸೇನೆ ಮತ್ತು ಡಿಫೆನ್ಸ್ ಆಗಿರ್ಬೋದು, BSF, CISF ಇಂಥ ರೀತಿಯಾದಂಥ ಒಂದು ಇಲಾಖೆಗಳಿಗೆ ಸೇರಬೇಕು, ಸೇವೆ ಸಲ್ಲಿಸಬೇಕು, ಈ ದೇಶಕ್ಕೆ ಒಂದು ಒಳ್ಳೆ ಪ್ರಜೆಯಾಗಿ ನಾಳೆ ದಿವಸ ಹೆಸರು ಮಾಡಬೇಕು ಅನ್ನೋ. ಸರ್, ಇವತ್ತು ಪ್ರಧಾನಮಂತ್ರಿಗಳು ಮೋದಿಯವರು ಏನೊಂದು ಸ್ಲೋಗನ್ ಕೊಟ್ಟಿದ್ದಾರಲ್ಲ, ಆ ಒಂದು ಸ್ಲೋಗನ್ಗೆ ನಾನಿವತ್ತು ಸಹಮತ ಹಾಗೂ ಸಹಕಾರವನ್ನು ವ್ಯಕ್ತಪಡಿಸ್ತೀನಿ. ಯಾಕಂತಂದರೆ ಸರ್, ಇವತ್ತು ಬಹುತೇಕ ನಮ್ಮ ಭಾರತ ದೇಶದಲ್ಲಿರ್ತಕ್ಕಂಥ ನಮ್ಮ ಯುವಶಕ್ತಿ, ಯುವ ಜನತೆ ಏನಿದೆ ಇವತ್ತು ಅನ್ಎಂಪ್ಲಾಯ್ಮೆಂಟ್ ವಿಚಾರದಲ್ಲಿ ಭಾಳ ದೊಡ್ಡ ಮಟ್ಟದ ನೋವನ್ನು ಅನುಭವಿಸ್ತಾ ಇದ್ರು. ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮೋದಿಯವರು ಭಾಳ ದೊಡ್ಡ ಮಟ್ಟದವಾಗಿ ಸಮಾಲೋಚನೆ ಮಾಡಿ ಈ ರೀತಿಯಾದಂಥ ಒಂದು ಆತ್ಮನಿರ್ಭರ್ ಯೋಜನೆ ಆಗಿರ್ಬೋದು, ಇದ್ರ ಬಗ್ಗೆ ಭಾಳ ಅವರು ದೊಡ್ಡ ಮಟ್ಟದಲ್ಲಿ ಶಕ್ತಿ ತುಂಬುತ್ತಾ ಇರ್ತಕ್ಕಂಥದ್ದು ಅದು ನಾವೆಲ್ಲರೂ ಕೂಡ ಇಡೀ ದೇಶದಲ್ಲಿ ಕಾಣ್ತಾ ಇದ್ದೀವಿ. ಅದ್ರ ವಿಚಾರವಾಗಿ ಹೇಳ್ಬೇಕಂದ್ರೆ ಸರ್, ಇವಾಗ ಮುಂಚೆ ನಾವು ಬೇರೆ ದೇಶದಿಂದ ಕೆಲವೊಂದು ವಿಚಾರವನ್ನು, ಕೆಲವೊಂದು ವಸ್ತುಗಳನ್ನು ನಾವು ಅಲ್ಲಿಂದ ಇಂಪೋರ್ಟ್ ಮಾಡ್ಕೊಳ್ತಾ ಇದ್ವಿ. ಸೊ ಅದ್ರ ಮೇಲೆ ವಿಧಿಸುವಂಥ ಒಂದು ತೆರಿಗೆ ಆಗಿರ್ಬೋದು, ದರ ಆಗಿರ್ಬೋದು, ಭಾಳ ಹೆಚ್ಚಳ ಇತ್ತು. ಇವತ್ತು ಇವ್ರು ಮಾಡ್ತಾ ಇರ್ತಕ್ಕಂಥ ಒಂದು ಕಾರ್ಯಕ್ರಮ ಹೇಗಿದೆ ಅಂತಂದ್ರೆ, ನಮ್ಮ ದೇಶದಲ್ಲಿ ನಾವೇ ತಯಾರು ಮಾಡುವಂಥ ಒಂದು ಪ್ರಾಡಕ್ಟ್ಗಳು ಬರಬೇಕು, ಪ್ರತಿಯೊಬ್ಬರಿಗೂ ಅದಕ್ಕೆ ಅವಕಾಶ ಕೊಡ್ತೀವಿ, ಯಾರ್ಯಾರಿಗೆ ಅವಕಾಶ ಬೇಕು ಅವರೆಲ್ಲ ಈ ಒಂದು ಯೋಜನೆನ ಬಳಸ್ಕೋಬೋದು ಅಂತ ಮೋದಿಯವರು ಹೇಳಿರ್ತಕ್ಕಂಥ ಮಾತು ಭಾಳ ಚೆನ್ನಾಗಿದೆ. ಇದು ಭಾಳ ಸಂತಸದ ಒಂದು ಸುದ್ದಿ. ಇನ್ನು ಮುಂದೆ ಇನ್ನೂ ನಮ್ಮ ಭಾರತ ಆರ್ಥಿಕ ಪರಿಸ್ಥಿತಿಯಲ್ಲಿ ಇನ್ನೂ ದೊಡ್ಡ ಮಟ್ಟದಕ್ಕೆ ಹೋಗ್ಲಿಕ್ಕೆ ಕಾರಣ ನಮ್ಮ ಭಾರತ ದೇಶದಲ್ಲಿರ್ತಕ್ಕಂಥ ಯುವಜನತೆ ಅಂತ ನಾನು ಒಬ್ಬ ಯುವಕನಾಗಿ ಎದೆ ತಟ್ಕೊಂಡು ಹೇಳ್ತೀನಿ ಸರ್.
ಈಗ ಮೋದಿಯವರು ಬಂದ ನಂತರ ದೇಶಭಕ್ತಿ ಜಾಸ್ತಿ ಆಗ್ತಾ ಹೋಗ್ತದೆ. ಎಲ್ಲ ಯುವಕರು ದೇಶದ ಬಗ್ಗೆ ಥಿಂಕ್ ಮಾಡೋದಾಗಲಿ, ಸೇನೆಗೆ ಸೇರಿಕೊಳ್ಳೋದಾಗಲಿ, ಆಮೇಲೆ ಅದ್ರ ಬಗ್ಗೆ ವಿಚಾರ ಮಾಡೋದಾಗಲಿ, ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸೋದಾಗಲಿ ಭಾಳ ಮಾಡ್ತಾ ಇದ್ದಾರೆ. ಅದನ್ನು ನೋಡಿದಾಗ ಧ್ರುವೀಕರಣ, ರಾಜಕೀಯ ಧ್ರುವೀಕರಣ ಆಗ್ತಾ ಇದೆಯಾ? ಇವು ಮೋದಿ ಇಂತ್ರ ಜನ ಚೇಂಜ್ ಆಗ್ತಾ ಇದ್ದಾರೆ ಅಂತ ಅನ್ಸುತ್ತಾ, ಯುವಕರು ಚೇಂಜ್ ಆಗ್ತಾ ಇದ್ದಾರೆ ಅಂತ ಅನ್ಸುತ್ತಾ?
ಖಂಡಿತವಾಗ್ಲೂ ಸರ್, ಯಾಕಂದರೆ ಬದಲಾವಣೆ ಜಗದ ನಿಯಮ, ಅದೆಲ್ಲರಿಗೂ ಕೂಡ ದೊಡ್ಡ ಮಟ್ಟದಲ್ಲಿ ಗೊತ್ತಿರ್ತಕ್ಕಂಥದ್ದು. ನಾನು ಕೂಡ ಆ ವಿಚಾರವನ್ನು ಭಾಳ ದೊಡ್ಡ ಮಟ್ಟದಲ್ಲಿ ನಂಬಿಕೆ ಇಟ್ಟಿರ್ತಕ್ಕಂಥವನು. ಇವತ್ತು ಮೋದಿ ಅವರು ದೇಶಭಕ್ತಿಯನ್ನು ತುಂಬ್ತಾ ಇದ್ದಾರೆ ಅಂತ ನೀವೇನು ಒಂದು ಸ್ಟೇಟ್ಮೆಂಟ್ ಹೇಳಿದ್ರಿ, ಅದು 100% ನಿಜ. ಅದು ಯಾಕೆ ಅಂತಂದರೆ ಸರ್, ಇವತ್ತು ನಮ್ಮ ದೇಶದಲ್ಲಿ ನಾವು ವಾಸ ಇದ್ದೀವಿ, ನಮ್ಮ ಭಾರತ ಮಾತೆ ನಮಗೆ ನೆರವು ಕೊಡ್ತಾ ಇದೆ, ಊಟ ಕೊಡ್ತಾ ಇದೆ, ಅನ್ನ ಕೊಡ್ತಾ ಇದೆ ಅಂತಂದಮೇಲೆ ನಾವು ದೇಶ ಪ್ರೇಮಿಗಳೇ ಆಗಬೇಕು ವಿನಃ ದೇಶದ್ರೋಹಿಗಳಾಗಬಾರ್ದು.
ಇನ್ನು ಮುಂದಿನ ದಿನಗಳಲ್ಲಿ ಮುಂಬರುವಂಥ ಪೀಳಿಗೆ ಕೂಡ ದೇಶದ ಮೇಲೆ ಅಷ್ಟೇ ದೊಡ್ಡ ಅಭಿಮಾನ ಇರಬೇಕು, ದೇಶ ಸೇವೆ ಮಾಡಬೇಕು ಅಂತ ಪ್ರತಿಯೊಬ್ಬರು ಕನಸು ಕೊಡಬೇಕು. ಎಲ್ಲರೂ ಕೂಡ ಸೇನೆ ಮತ್ತು ಡಿಫೆನ್ಸ್ ಆಗಿರ್ಬೋದು, BSF, CISF ಇಂಥ ರೀತಿಯಾದಂಥ ಒಂದು ಇಲಾಖೆಗಳಿಗೆ ಸೇರಬೇಕು, ಸೇವೆ ಸಲ್ಲಿಸಬೇಕು, ಈ ದೇಶಕ್ಕೆ ಒಂದು ಒಳ್ಳೆ ಪ್ರಜೆಯಾಗಿ ನಾಳೆ ದಿವಸ ಹೆಸರು ಮಾಡಬೇಕು ಅನ್ನೋವಂಥ ಮಾತನ್ನು ನಾನು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ ಸರ್.
ಸರ್, ಅಂತಿಮವಾಗಿ ಪ್ರಧಾನಿ ಮೋದಿಯವರು 4 ಸಲ ಮುಖ್ಯಮಂತ್ರಿ ಆದರು. ಅವ್ರು ಯಾವ ಥರದ್ದು ಎಲ್ಲಿ ಎಲೆಕ್ಷನ್ ನಿಂತಿಲ್ಲ, ನಿಲ್ಲದೆ ಡೈರೆಕ್ಟ್ ಅವ್ರು ಮುಖ್ಯಮಂತ್ರಿ ಸ್ಥಾನಕ್ಕೆ ಹೋಗ್ಬಿಟ್ರು. ಇವತ್ತಿನವರೆಗೂ ಅವ್ರು 2 ಸಲ ಪ್ರಧಾನಮಂತ್ರಿ ಆದರು. ಇವತ್ತು ಒಮ್ಮೆನೂ ಅವರು ವಿರೋಧ ಪಕ್ಷ ನಾಯಕನಾಗಿ ನೋಡಿಲ್ಲ. ಅಲ್ಲಿ ಯಾವ ಥರ ಸ್ಥಾನ ಇರುತ್ತೆ, ಅಲ್ಲಿ ಯಾವ ಥರ ಮಾತಾಡಬೇಕು, ಕ್ವಶನ್ ಆರೋದು ಯಾವ ಥರ ಒಳ್ಳೆ ವಾಗ್ಮಿ ಕೂಡ ಮೋದಿ, ಒಳ್ಳೆ ವಾಗ್ಮಿ. ಬಟ್ ವಿರೋಧ ಪಕ್ಷದವ್ರು ಯಾವ ಥರ ನಡ್ಕೋಬೇಕು ಅಂತ ಅದನ್ನು ತೋರಿಸ್ಕೊಡ್ತಿದ್ರು. ಬಟ್ ಅದೇ ಆ ಥರ ಯಾವುದೇ ಥರ ಜನ ಸ್ಥಾನ ಕೊಡಲಿಲ್ಲ ಅವ್ರಿಗೆ. ಅದನ್ನ ನೋಡಿದಾಗ ಅವ್ರ luck ಅನ್ಸ್ತತ್ತ ಅಲ್ಲ ಅವ್ರ ಕಾರ್ಯವೈಖರಿ ಅಂತ ಅವ್ರ ಮೇಲೆ ಬಂದ್ರ ಅಂತ ಅನ್ಸುತ್ತೆ.
ಸರ್, ಈ ರಾಜಕೀಯದಲ್ಲಿ ಯಾವ luck ಯಾವ ನಸೀಬು ಇದ್ಯಾವುದೂ ಮ್ಯಾಟ್ರ್ ಆಗಲ್ಲ ಸರ್. ಇಲ್ಲಿ ಒಬ್ಬ ಪ್ರಧಾನಮಂತ್ರಿಯಾಗಿ ಅವರು ನಿಷ್ಠಾವಂತರಾಗಿ ಪ್ರಾಮಾಣಿಕವಾಗಿ ಈ ದೇಶದ ಜನತೆಗಾಗಿ ಅವರ ನೋವು ನಲಿವಿಗೆ ಅವರು ಒಂದು ರಾಮಬಾಣದಂತೆ ಅವರು ಇವತ್ತು ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥದ್ದು ಇಡೀ ದೇಶ ನೋಡಿದೆ, ಇಡೀ ವಿಶ್ವ ನೋಡಿದೆ. ಅದಕ್ಕೋಸ್ಕರ ಇವತ್ತು ಇಡೀ ದೇಶದಲ್ಲಿ ಜನ ಮೋದಿ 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 ಅಂತ ಹುಚ್ಚೆದ್ದು ಕುಣಿತಾ ಇದ್ದಾರೆ. ಈಗ ಎರಡನೇ ಬಾರಿಯಾಗಿ ಅವರು ಪ್ರಧಾನಮಂತ್ರಿಯಾಗಿ ಅವರು ಕಾರ್ಯನಿರ್ವಹಿಸಿ ಇನ್ನೇನು 3-4 ತಿಂಗಳಲ್ಲಿ ಮುಂಬರುವಂಥ ಲೋಕಸಭಾ ಚುನಾವಣೆ ಬರ್ತಾ ಇರ್ತಕ್ಕಂಥದ್ದು ನಮ್ಮೆಲ್ಲರೂ ಗಮನಕ್ಕಿದೆ. ಆದರೆ ನಾನು ಈಗಲೂ ಹೇಳ್ತೀನಿ ಸರ್, ಘಂಟಾಘೋಷವಾಗಿ ಮುಂಬರುವಂಥ ಲೋಕಸಭಾ ಚುನಾವಣೆಯಲ್ಲಿ 2024ರ ಲೋಕಸಭಾ ಚುನಾವಣೆಯಲ್ಲಿ ಕೆಲವೊಂದು ಸಮೀಕ್ಷೆ ವರದಿ ಪ್ರಕಾರ 303 ಸ್ಥಾನಕ್ಕಿಂತ ಹೆಚ್ಚು ಬರುತ್ತೆ ಅಂತ ಕೆಲವೊಂದು ಸಮೀಕ್ಷೆಗಳು ವರದಿ ಮಾಡಿತ್ತು. ಆದರೆ ನಾನು ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, 103ಕ್ಕೆ 101 ಸೇರಿಸಿ 104 ಸ್ಥಾನ ಕೊಡಬೇಕು ಅಂತ ಇಡೀ ದೇಶದ ಜನತೆಗೆ ನಾನು ಕರೆ ಕೊಡ್ತಾ ಇದ್ದೀನಿ ಸರ್. ಯಾಕೆ 104 ಸ್ಥಾನ ಯಾಕೆ ಕೊಡಬೇಕು ಅಂತಂದರೆ 500 ವರ್ಷದಲ್ಲಿ ಇತ್ಯರ್ಥ ಆಗದೇ ಇರತಕ್ಕಂಥ ಬಾಬ್ರಿ ಮಸೀದಿ ವಿವಾದ, ರಾಮ ಜನ್ಮಭೂಮಿ ಅದನ್ನು ನಿರ್ಮಾಣ ಮಾಡಿ ಭಾಳ ಭವ್ಯವಾಗಿ ಇವತ್ತು ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ ಅಂತಂದರೆ because of Narendra Modi ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದಕ್ಕೋಸ್ಕರ ಆ ಒಂದು ರಾಮ ಮಂದಿರಕ್ಕೆ ಒಂದು ಕಾಣಿಕೆ ರೂಪದಲ್ಲಿ ಇನ್ನು 101 ಹೆಚ್ಚಿಗೆ ಸೀಟನ್ನ ಅವರಿಗೆ ಒಂದು ಕಾಣಿಕೆ ರೂಪದಲ್ಲಿ ನಾವೆಲ್ಲ ಕೊಡಬೇಕು ಅಂತ ನಾನು ಈ ದೇಶದ ಜನಗೆ ಕರೆ ಕೊಡ್ತೀನಿ ಸರ್.
ಇನ್ನೊಂದು sir, last but not the least sir, ಈಗಿನ ರಾಜಕಾರಣ ನೋಡಿದಾಗ ಮತ್ತೆ ರಾಜನ ಮಕ್ಕಳು ರಾಜು, MLA ಮಕ್ಕಳು MLA ಆಗಬೇಕು, ಆಮೇಲೆ ಸಂಸದ ಸಂಸದ ಆಗಬೇಕು, ಮುಖ್ಯಮಂತ್ರಿ ಮುಖ್ಯಮಂತ್ರಿನ ಆಗ್ಬೇಕು ಅಂತ ಇತ್ತು. ಈ ಚಾಯ್ವಾಲ ಪ್ರಧಾನಿ ಆದರು, ಕೇಜ್ರಿವಾಲ್ ಅಧಿಕಾರಿತರು ಇದಾಗಿ ಮುಖ್ಯಮಂತ್ರಿ ಆದರು. ಅದೇ ಥರ ಸಾಕಷ್ಟು ನಮ್ಮ ಸುತ್ತಮುತ್ತ ಜನ ಆ ಥರ ಆಗಿದ್ದಾರೆ, MLA ಆಗಿದ್ದಾರೆ, ಏನಿಲ್ದಾರ. ಅದು ಈ ಥರ ಆಗೋದಕ್ಕೆ ಒಂದು ಮೂಲಭೂತ ಕಾರಣ ಏನು, ಪ್ರಧಾನಿ ಬಂದ್ರಲ್ಲ, ಚಾಯ್ವಾಲಾ ಬಿ ಪ್ರಧಾನಿ ಬನ್ ಸಕ್ತಾ ಅಂತ ಸ್ಲೋಗನ್ ಕೊಟ್ರಲ್ಲ, ಅದನ್ನ ನೋಡಿದಾಗ ಪ್ರತಿ ಸಾಮಾನ್ಯ ನಾಗರಿಕನು ಅವ್ನ ಕಡೆ ಪೊಟೆನ್ಷಿಯಲ್ ಇತ್ತಪ್ಪ ಆದ್ರೆ MLA MP ಆಗ್ಬೋದಾ?
ಖಂಡಿತವಾಗ್ಲೂ ಆಗ್ಬೋದು ಸರ್. ಸಂವಿಧಾನದಲ್ಲಿ ಈ ದೇಶದ ಪ್ರತಿಯೊಬ್ಬ ನಾಗರಿಕನಿಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಒಂದು ಸಂವಿಧಾನದಲ್ಲಿ ಪ್ರತಿಯೊಬ್ಬರಿಗೂ ಅವಕಾಶ ಇದೆ. ಆದರೆ ಇಲ್ಲಿ ಏನಾಗ್ಬಿಟ್ಟಿದೆ ಅಂತಂದರೆ ಡೈನಾಸ್ಟಿ ಪಾಲಿಟಿಕ್ಸ್. ಈ ಡೈನಾಸ್ಟಿ ಪಾಲಿಟಿಕ್ಸ್ನ ಫಸ್ಟು ನಾವು ನಿರ್ಮೂಲನೆ ಮಾಡಬೇಕಾಗಿದೆ.
ಇವತ್ತು ಚಾಯ್ವಾಲ ಪ್ರಧಾನಮಂತ್ರಿ ಬನಾಯಂಗೆ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಅವರು ಪ್ರಧಾನಮಂತ್ರಿ ಆದರು ಅಂತಂದರೆ, ಅವರು ಪ್ರತಿಯೊಂದು ಹಂತ ಹಂತದಲ್ಲೂ ಕಷ್ಟ, ನೋವು, ನಲಿವು, ಹಸಿವು ಅಂದರೆ ಏನು, ಬಡತನ ಅಂದರೆ ಏನು, ಪ್ರತಿಯೊಂದು ವಿಚಾರವನ್ನು ಭಾಳ ಸೂಕ್ಷ್ಮವಾಗಿ ಗಮನಿಸ್ಕೊಂಡು ಈ ದೇಶಕ್ಕೆ ನಾನು ಏನೋ ಒಂದು ಮಾಡಬೇಕು ಅನ್ನೋ ಒಂದು ಕನಸಿಟ್ಟುಕೊಂಡು ಅವರ ಪ್ರಾಮಾಣಿಕದ ಒಂದು ಪ್ರಯತ್ನ ಇವತ್ತು ಪ್ರಧಾನಮಂತ್ರಿ ಹುದ್ದೆ ತನಕ ತಗೊಂಡು ಬಿಟ್ಟಿದೆ ಅಂತ ನಾನು ಎದೆ ತಟ್ಕೊಂಡು ಹೇಳ್ತೀನಿ ಸರ್.
Congress ನವರು ಮೊದಲಿಂತ್ರೂ ಬಡತನ ನಿರ್ಮೂಲನೆ, ಬಡತನ, ರೋಟಿ ಮಕಾನ್ ಕಪಡ, ರೋಟಿ ಕಪಡ ಮಕಾನ್ ಅಂತ ಈಗಲೂ ಅದೇ ಸ್ಲೋಗನ್. ಇದಕ್ಕೆ ನಿರ್ಮೂಲನೆ ಆಗೋದು ಯಾವಾಗ ಅಂತ ಅವ್ರ ಪ್ರಕಾರ?
ಸರ್, Congress ಪಕ್ಷ ಏನಂತ ಅಂತಂದರೆ ಗಾಳಿಲಿ ಹೊಡೆಯುವಂಥ ಒಂದು ಗುಂಡು. ಅವರು ಒಂದು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವಂಥ ಸಂದರ್ಭದಲ್ಲಿ ನಾನಾ ರೀತಿ ಅವರು ಸುಳ್ಳು ಭರವಸೆಗಳು, ಆಶ್ವಾಸನೆಗಳು ಕೊಡ್ತಾನೆ ಬಂದಿದ್ದಾರೆ. ಆದರೆ ಇವತ್ತಿನವರೆಗೂ ಅವ್ರು ಯಾವುದೂ ಆಶ್ವಾಸನೆಗಳು ಅವರು ಈಡೇರಿಸಿಲ್ಲ ಅವರು. ಸೊ ಇನ್ನು ಮುಂದೆ ನಮ್ಮ ಚಾಯ್ವಾಲ, ನಮ್ಮ ಪ್ರಧಾನಮಂತ್ರಿಗಳು ಇವತ್ತು ಅವ್ರು ಕೊಡ್ತಾ ಇರ್ತಕ್ಕಂಥ ಆಶ್ವಾಸನೆ ಭಾಳ ದಿಟ್ಟವಾಗಿದೆ. ಅದನ್ನು ಭಾಳ ದೊಡ್ಡ ಮಟ್ಟದಲ್ಲಿ ಅವರು ಅನುಷ್ಠಾನಕ್ಕೂ ತರ್ತಾ ಇದ್ದಾರೆ. ಇಡೀ ದೇಶದ ಜನ ನೋಡ್ತಾ ಇದ್ದಾರೆ. ಅದರಲ್ಲಿ ಉದಾಹರಣೆಗೆ ನಾನು ಹೇಳಬೇಕು ಅಂತಂದರೆ, ಇವತ್ತು ಪ್ರಧಾನಮಂತ್ರಿ ಗರೀಬಿ ಕಲ್ಯಾಣ್ ಅನ್ನಭಾಗ್ಯ ಯೋಜನೆ ಪ್ರತಿಯೊಬ್ಬ ವ್ಯಕ್ತಿಗೂ 5 kg ಅಕ್ಕಿ ಉಚಿತವಾಗಿ ಕೊಡ್ತಾ ಇದ್ದಾರೆ. ಇದರಲ್ಲಿ ಅವರು ಜಾತಿ ತಾರತಮ್ಯ ಮಾಡಲಿಲ್ಲ. ಇವತ್ತು ಮೈಸೂರು ಬೆಂಗಳೂರು ಹೈವೇ ತಗೊಳ್ಬೋದು. ಇವತ್ತು ಆ ಹೈವೇ ಬರೀ ಹಿಂದೂಗಳಿಗಲ್ಲ, ಮುಸಲ್ಮಾನರಿಗಲ್ಲ, ಸಮಸ್ತ ನಾಗರಿಕರಿಗೂ ಇವತ್ತು ಆ ಒಂದು ಹೈವೇ ಬಳಸ್ಕೊಳ್ಳೋದಕ್ಕೆ ಎಲ್ರಿಗೂ ಅವಕಾಶ ಇದೆ. ಸೊ ಇಲ್ಲಿ ಯಾರು ಒಂದು ಮೈನಾರಿಟಿ ಅಪೀಸ್ಮೆಂಟ್ ಮಾಡ್ತಾ ಇದ್ದಾರೆ ಅಂತ ಇಡೀ ದೇಶದ ಜನಕ್ಕೆ ಗೊತ್ತಾಗಿದೆ. ಅದಕ್ಕೋಸ್ಕರ ಇಡೀ ದೇಶದ ಜನ ಅವ್ರನ್ನ ಯಾವ ರೀತಿ ತಿರಸ್ಕಾರ ಮಾಡ್ತಾ ಇದ್ದಾರೆ ಅಂತ ಮೊನ್ನೆ ನಡೆದಿರ್ತಕ್ಕಂಥ ಒಂದು ರಾಜಸ್ಥಾನ, ಮಧ್ಯಪ್ರದೇಶ, ಛತ್ತೀಸ್ಗಢದಲ್ಲಿ ಅವರ ಭದ್ರಕೋಟೆ ರಾಜಸ್ಥಾನ್ ಮತ್ತು ಛತ್ತೀಸ್ಗಢದಲ್ಲಿ ಅವ್ರಿಗೆ ಸೂಕ್ತವಾದಂಥ ಒಂದು ತೀರ್ಪು ಮತದಾರ ಪ್ರಭು ಕೊಟ್ಟಿದ್ದಾನೆ ಅಂತಂದರೆ ಅವ್ರಿಗೆ ಭಾಳ ದೊಡ್ಡ ಮಟ್ಟದಲ್ಲಿ ನಾನು ಅವ್ರಿಗೆ ಕೃತಜ್ಞತೆ ಹಾಗೂ ಅಭಿನಂದನೆಗಳನ್ನ ಹೇಳಿಕ್ಕೆ ಇಚ್ಛೆ ಪಡ್ತೇನೆ ಸರ್. ಇವತ್ತು ಮೋದಿಯವರ ಒಂದು ಆಡಳಿತ ಅಭಿವೃದ್ಧಿ ಇಡೀ ದೇಶದ ಜನ ಅದನ್ನ ಕೊಂಡಾಡ್ತಾ ಇದೆ. ಆದರೆ ಕೆಲವೊಂದು ವಿರೋಧ ಪಕ್ಷದ ನಾಯಕರಾಗಿರ್ಬೋದು, ಸದಸ್ಯರಾಗಿರ್ಬೋದು ಅಥವಾ ಮುಖಂಡರಾಗಿರ್ಬೋದು, ಅದನ್ನು ಭಾಳ ಕೆಳಮಟ್ಟದಲ್ಲಿ ಅದನ್ನ ಟೀಕೆ ಮಾಡ್ತಾ ಇದ್ದಾರೆ. ಕೆಲವೊಂದು ಬಾರಿ ಒಬ್ಬರು ಸ್ಟೇಟ್ಮೆಂಟ್ ಮಾಡ್ತಾರೆ, Congress ವಕ್ತಾರರಾಗಿರ್ಬೋದು ಅಥವಾ Congress ಪಕ್ಷದ ಹಿರಿಯ ನಾಯಕರಾಗಿರ್ಬೋದು, BJP ಪಕ್ಷ ಸಂವಿಧಾನ ವಿರೋಧಿ, ಅಂಬೇಡ್ಕರ್ ಸಾಹೇಬರಿಗೆ ಅಪಮಾನ ಮಾಡ್ತಾರೆ ಇವರು. ಸೊ ನಾನು ಒಂದು ವಿಚಾರ ಇವರಿಗೆ ಪ್ರಸ್ತಾಪ ಮಾಡಲಿಕ್ಕೆ ಇಚ್ಛೆಪಡ್ತೀನಿ ಸರ್. ಇವತ್ತು ನಮ್ಮ ಭಾರತ ಸಂವಿಧಾನದಲ್ಲಿ the directive principles of state policy ಏನು ರಾಜ್ಯ ನೀತಿ ನಿರ್ದೇಶಕ ತತ್ವಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆರ್ಟಿಕಲ್ 44 ಅನುಚ್ಛೇದ 44ರಲ್ಲಿ ಏನು ಭಾಳ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ, ಸಮಸ್ತ ನಾಗರಿಕರಿಗೂ ಏಕರೂಪ ನಾಗರಿಕ ಸಂಹಿತೆ ಜಾರಿ ತರಬೇಕು ಅಂತ ಅದರಲ್ಲಿ ಉಲ್ಲೇಖ ಮಾಡಿದ್ದಾರೆ. ಸೊ ಆ ವಿಚಾರದವಾಗಿ ಇವತ್ತು ಪ್ರಧಾನಮಂತ್ರಿ ಮೋದಿ ಅವರು ಭಾಳ ದೊಡ್ಡ ಮಟ್ಟದಲ್ಲಿ ಅದಕ್ಕೆ ಶ್ರಮ ಮಾಡಿ ಅದಕ್ಕೆ ಒಂದು ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಸೊ ಆ ಪ್ಲ್ಯಾನನ್ನು ನೀವು ಟೀಕೆ ಮಾಡ್ತಾ ಇದ್ದೀರಾ, ಅದನ್ನು ವಿರೋಧ ಮಾಡ್ತಾ ಇದ್ದೀರಾ ಅಂತ ಅಂದಮೇಲೆ ಇಲ್ಲಿ ಯಾರು ಸಂವಿಧಾನ ವಿರೋಧಿ ಅಂತ ಇಡೀ ದೇಶದ ಜನ ಇವತ್ತು ನೋಡ್ತಾ ಇದೆ. ಮುಂಬರುವಂಥ ದಿನಗಳಲ್ಲಿ ನಿಮಗೆ ಇವತ್ತಿಗೂ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಒಂದು ಬುಕ್ಕಲ್ಲಿ ಬರೆದಿಟ್ಕೊಂಬಿಡಿ, ಇವತ್ತು Congress ಮೂರೇ ರಾಜ್ಯದಲ್ಲಿದೆ.
ಒಂದು Karnataka, ಒಂದು ಹಿಮಾಚಲ ಪ್ರದೇಶ ಮತ್ತು ಒಂದು ತೆಲಂಗಾಣ. ಈ ಮೂರು ರಾಜ್ಯಗಳು ಬಿಟ್ಟರೆ ನಿಮ್ದೆಲ್ಲೂ ನಿಮ್ಮದು ಅಧಿಕಾರನೇ ಇಲ್ಲ. ಮುಂಬರುವಂಥ ದಿನಗಳಲ್ಲಿ ಅಲ್ಲೂ ಕೂಡ BJP ಹಾಗೂ ಮೋದಿ ಮತ್ತು ಯೋಗಿಜಿಯವರು ಅವ್ರ ಹವಾ ತೋರಿಸ್ತಾರೆ. ನೀವೆಲ್ಲ ಇಡೀ ದೇಶದಲ್ಲಿ Congress ಅನ್ನೋ ಒಂದು ಪಕ್ಷ ನಿರ್ನಾಮ ಆಗುತ್ತೆ. ನೀವೆಲ್ಲ ಗಂಟು ಮೂಟೆ ಕಟ್ಕೊಂಡು ನಿಮ್ಮ ನಿಮ್ಮ ಮನೆಗೆ ತೆರಳಬೇಕು ಅಂತ ನಾನು ಈಗಲೂ ಕೂಡ ಹೇಳಕ್ಕೆ ಇಷ್ಟಪಡ್ತೇನೆ ಸರ್.